ನ್ಯಾಯದ ಪರ ನಿಂತಹ ಗಿಲ್ಲಿ ಅವರಿಗೆ ಈ ವಾರದ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ. ಇದು ಎಲ್ಲರೂ ಖುಷಿ ಪಡೋಂಥ ವಿಷಯ ಅಂತ ಹೇಳ್ಬೋದು. ಯಾಕಪ್ಪ ಅಂತ ಅವರಿಗೆ ಈ ವಾರದ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ. ಕಾರಣ ಇಷ್ಟೇ, ರಕ್ಷಿತಾ ಹಾಗೂ ಅಶ್ವಿನಿ ಗೌಡ ಹಾಗೂ ಜಾನ್ವಿ ಇವರ ಮಧ್ಯೆ ಜಾಸ್ತಿ ಗಲಾಟೆ ಆಗ್ತಿತ್ತು ಅಂತಲೇ ಹೇಳ್ಬೋದು. ಯಾಕಂತಂದರೆ ಅಶ್ವಿನಿ ಗೌಡ ಹಾಗೂ ಜಾನ್ವಿ ಅದರಲ್ಲಿ ತುಂಬ ಚಿಕ್ಕವಳಾದಂತಹ ರಕ್ಷಿತಾ ಮೇಲೆ ಟಾರ್ಗೆಟ್ ಮಾಡ್ತಿದ್ರು ಅಂತಲೇ ಹೇಳ್ಬೋದು. ಆ ಟಾರ್ಗೆಟ್ ಮಾಡ್ಬೇಕಾದ್ರೆ ಇಡೀ ಮನೆ ಮಂದಿ ಎಲ್ಲ ಸುಮ್ಮನೆ ಇದ್ರು. ನಮಗೆ ಯಾಕೆ, ನಾವೇನಕ್ಕೆ ಹೋಗೋದು, ನಮ್ದೇನು ಅಲ್ವಲ್ಲ ಅಂತ ಸುಮ್ಮನೆ ಇರೋಂತಹ ಟೈಮಲ್ಲಿ ಗಿಲ್ಲಿ ಅವರು ನಾನು ನಿಲ್ತೀನಿ ರಕ್ಷಿತಾ ನಿಮ್ಮ ಜೊತೆಗೆ ಅಂತ ಹೇಳಿ ಅವ್ರಿಗೆ ಧೈರ್ಯ ಕೊಟ್ಟು ಹಾಗೂ ಆ ನ್ಯಾಯದ ಪರ ನಾನು ನಿಲ್ತೀನಿ ಅಂತ ಹೀಗಾಗಿ ಕಿಚ್ಚ ಸುದೀಪ್ ಸರ್ ಅವ್ರನ್ನ ಮೆಚ್ಚಿ ಅವ್ನ ಧೈರ್ಯ ಮೆಚ್ಚಿ ರಕ್ಷಿತಾ ಕಡೆ ನಿಂತಿದ್ದ ಅನ್ನೋ ಕಾರಣಕ್ಕಂತ ಆಗಲಿ ಇಲ್ಲ ಬೇರೆ ಕಾರಣಕ್ಕೆ ಆಗಲಿ ಟಾಸ್ಕ್ ವಿಷಯದಲ್ಲಿ ಪ್ರತಿಯೊಂದರಲ್ಲೂ ಅವರನ್ನ ನೋಡಿ ಗಿಲ್ಲಿನ ಗುರುತಿಸಿ ಅವರಿಗೆ ಈ ವಾರದ ಕಿಚ್ಚನ ಚಪ್ಪಾಳೆ ಸಿಕ್ಕಿತೆ ಅಂತಲೇ ಹೇಳ್ಬೋದು. ಅದಲ್ಲದೆ ಗಿಲ್ಲಿ ಅವರು ಬರೀ ಕಾಮಿಡಿ ಅಂತಲೇ ಇಲ್ಲ, ಪ್ರತಿಯೊಂದು ಟಾಸ್ಕಲ್ಲೂ ಆಗಲಿ ಇಲ್ಲ ಇನ್ನೊಬ್ರಿಗೆ ಟಾಂಗ್ ಕೊಡೋದ್ರಲ್ಲಾಗಲಿ ಎಲ್ಲದರಲ್ಲೂ ತುಂಬ ಚೆನ್ನಾಗಿ ಕೊಡ್ತಾರೆ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಟಾಸ್ಕ್ನು ಚೆನ್ನಾಗಿ ಆಟ ಆಡ್ತಾರೆ ಅಂತ ಹೇಳ್ಬೋದು. ಒಟ್ಟಿಗೆ ಇಡೀ ಮನೆಯಲ್ಲಿ ಅಟ್ರಾಕ್ಟ್ ಅಂತ ಇರೋದು ಮಾತ್ರ ಗಿಲ್ಲಿ ಬಿಟ್ಟರೆ, ಗಿಲ್ಲಿ ಅವನು ಬಿಟ್ಟರೆ ಒಂಚೂರು ಅಂತಲೇ ಹೇಳ್ಬೋದು. ಈ ಇಬ್ಬರು ಹಳ್ಳಿಯಿಂದ ಬಂದು ಈ ಬಿಗ್ ಬಾಸ್ ಮನೆ ಒಳಗೆ ಹೋಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇಡೀ ಜನರ ಮನಸ್ಸನ್ನು ಗೆಲ್ತಾ ಇದ್ದಾರೆ. ಇದೇ ಥರ ಇನ್ನೂ ಚೆನ್ನಾಗಿ ಎಲ್ಲರನ್ನೂ ಜನರ ಪ್ರೀತಿ ಗಳಿಸಿ ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗಿ ಅವರೇ ವಿನ್ ಆಗಲಿ ಅಂತ ನನ್ನ ಆಸೆ. ಗಿಲ್ಲಿ ಅವರು ಕಾವ್ಯ ಜೊತೆ ತುಂಬ ಅವ್ರದ್ದು ಕಪಲ್ಸ್ ಸಖತ್ತಾಗಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಅವ್ರ ಜೋಡಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಅದಲ್ದಲೆ ಚಂದ್ರಪ್ರಭನ್ ಜೊತೆಗೆ ಅವ್ನು ತುಂಬ ಚೆನ್ನಾಗಿರ್ತಾನೆ. ಇನ್ನು ಮಿಕ್ಕವ್ರ ಜೊತೆಗೆ ಎಲ್ಲರ ಜೊತೆಗೂ ಅವನು ಇದೇ ಇವರು ಇವರೇ ಅಂತ ಕಂಫರ್ಟ್ ಝೋನ್ ಇಕ್ಕೊಂಡಿಲ್ಲ. ಎಲ್ಲರ ಜೊತೆಗೂ ಚೆನ್ನಾಗಿ ಮಾತಾಡ್ತಾನೆ, ಎಲ್ಲರಿಗೂ ಕೌಂಟ್ರ್ ಕೊಡ್ತಾನೆ. ಆ ಟಾಸ್ಕ್ ಅಂತ ಬಂದರೆ ಟಾಸ್ಕ್ ತಕ್ಕ ಸಖತ್ತಾಗಿ ಚಿಂದಿಯಾಗಿ ಆಡ್ತಾನೆ ಅಂತಲೇ ಹೇಳ್ಬೋದು. ಅಶ್ವಿನಿ ಗೌಡಗೂ ಹಾಗೂ ಜಾನ್ವಿಗೆ ಮಾತ್ರ ಸಖತ್ ಕ್ವಾಟ್ಲೆ ಕೊಡ್ತಾನೆ ಇಡೀ ಬಿಗ್ ಬಾಸ್ ಮನೆಯಲ್ಲಿ ಅಂತಲೇ ಹೇಳ್ಬೋದು. ಅದಲ್ಲದೆ ಸೆಕೆಂಡ್ ಸೆಕೆಂಡಿಗೂ ಮಾತಿಗೂ ಕೌಂಟ್ರ್ ಕೊಡ್ತಾ ಚೆನ್ನಾಗಿ ಮಾತಾಡ್ತಾ ಇಡೀ ಕರ್ನಾಟಕ ಅವನತ್ತ ಸೆಳೆಯೋ ಥರ ಅವನು ಮಾಡ್ತಾ ಇದ್ದಾನೆ. ಇದೇ ಥರ ಚೆನ್ನಾಗಿ ಆಟ ಆಡಲಿ ಅಂತ ಹೇಳ್ತಾ ಮುಂದೆ ಬರತಕ್ಕಂಥ ಇನ್ನೊಂದು ಸೆಕೆಂಡ್ ಗ್ರ್ಯಾಂಡ್ ಫಿನಾಲಿಯಲ್ಲಿ ಅವನೇ ಮೇಲೆತ್ತ ಕೈ ಆಗಿರಲಿ ಅಂತ ಬಯಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.